ನಮ್ಮ ಹೆಸರು ಕಾರ್ಯದರ್ಶಿ ಚಂದ್ರಶೇಖರ್. ಹಿರೇನಾಗವಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘ ಹಿರೇನಾಗವಲ್ಲಿ. ಈ ಸಂಘದ ಕಾರ್ಯಕಾರಿ ಮಂಡಳಿಯ ನಿರ್ದೇಶಕರು 8 ಜನ ಸಾಮೂಹಿಕವಾಗಿ ರಾಜೀನಾಮೆಯನ್ನು ನೀಡಿರುತ್ತಾರೆ 17/1/2025ರಂದು. ಅಶ್ವತ್ಥಪ್ಪ ಅಧ್ಯಕ್ಷರು, ಚಂದ್ರಶೇಖರ್, ಅಶ್ವತ್ಥನಾರಾಯಣ, ಆಮೇಲೆ ಪ್ರಭಾಕರ್ ರೆಡ್ಡಿ, ಲಕ್ಷ್ಮೀದೇವಮ್ಮ, ರಾಮಚಂದ್ರ, ಶಿವಕುಮಾರ, ಅಶ್ವತ್ಥಪ್ಪ ಅನ್ನೋರು 8 ಜನ ಸಾಮೂಹಿಕವಾಗಿ ಬಂದು ಕಾರ್ಯದರ್ಶಿಯವರಿಗೆ ರಾಜೀನಾಮೆ ಪತ್ರವನ್ನು ನೀಡಿರುತ್ತಾರೆ. ರಾಜೀನಾಮೆಯನ್ನು ಅಂಗೀಕಾರ ಮಾಡಿ ಅವರವರು ಇದು ಈ chickballapur ಮೆಗಾ ಡೈರಿ ವಿಚಾರವಾಗಿ, ಡೆಲಿಗೇಟ್ ವಿಚಾರವಾಗಿ ಅವರು ಸಾಮೂಹಿಕವಾಗಿ ರಾಜೀನಾಮೆಯನ್ನು ಕೊಟ್ಟಿರುತ್ತಾರೆ. ಸ್ವಇಚ್ಛೆಯಿಂದ ಕೊಟ್ಟಿರುತ್ತಾರೆ. ನಾವು ಅವರ ನಿರ್ದೇಶಕರ ಆದೇಶದ ಮೇರೆಗೆ ನಾವು ತಗೊಂಡಿರ್ತೀವಿ.